ಆಗ ನಾನು ಕೇಳಿದೆ, ಸೊ ಪರ್ಸ್ನಲ್ ಲೋನ್ ಎಷ್ಟು ಅಪ್ರೂವ್ ಆಗುತ್ತೆ ಅಂದಿದ್ದಕ್ಕೆ ಅವರು ಅಂದರು ಏನು ಅಂತಂದರೆ, ಸರ್ ನಿಮ್ಗೆ 60,000 ಅಪ್ರೂವಲ್ ಆಗುತ್ತೆ, ಹಾಗೆ ಇದರಲ್ಲಿ 4,000 ಪ್ರೊಸೆಸಿಂಗ್ ಚಾರ್ಜ್ ಹೋಗುತ್ತೆ ಸರ್, ಇನ್ನು ರಿಮೈನಿಂಗ್ 56,000 ನಿಮ್ಮ ಅಕೌಂಟ್ಗೆ ಬರುತ್ತೆ ಅಂತ ಅಂದರು. ಹಾಯ್ ಹೆಲೋ ನಮಸ್ಕಾರ, ನಾನು ನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಇದೊಂದು ಇನ್ಫಾರ್ಮೇಷನ್ ವಿಡಿಯೋ. ಯಾಕೆ ಅಂತಂದರೆ ಇವತ್ತು ನನಗೆ ಕಾಲ್ ಬಂದಿದೆ, ಸೊ ನಾಳೆ ನಿಮಗೂ ಸಹ ಬರ್ಬೋದು. ಯಾಕೆ ಅಂತಂದರೆ ನಾವು ತಗೊಳ್ತಕ್ಕಂಥ ಒಂದು ಡಿಸಿಷನಿಂದ ಮುಂದೆ ನಮಗೆ ಪ್ರಾಬ್ಲಮ್ ಆಗದೇ ಇರೋ ಥರ ಇರುತ್ತೆ ಅನ್ನೋ ಕಾರಣದಿಂದನೇ ಸೊ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ 100% ಈ ಒಂದು ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಯೂಸ್ ಆಗುತ್ತೆ. ಹಾಗೆ ನೀವು ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಸಾಧ್ಯವಾದಷ್ಟು ವಿಷಯನ ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನೀವಿನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ನನಗೆ ಆಫ್ಟರ್ನೂನ್ ಒಂದು ಕಾಲ್ ಬಂತು, ಸರ್ ನಾವು ಈ ಒಂದು ಫೈನಾನ್ಸ್ ಕಂಪನಿಯಿಂದ ನಾವು ಕಾಲ್ ಮಾಡ್ತಿದ್ದೀವಿ ಅಂತ. ಆ್ಯಕ್ಚುಲಿ ಅದು ತುಂಬ ವೆಲ್ ನೋನ್ ಫೈನಾನ್ಸ್ ಕಂಪನಿ. ಅವ್ರು ಏನು ಹೇಳಿದ್ರು ಅಂತಂದರೆ, ಸರ್ ನಿಮ್ಮ ಸಿಬಿಲ್ ಸ್ಕೋರ್ ತುಂಬ ಚೆನ್ನಾಗಿದೆ, ಓಕೆ, ನಿಮಗೆ ಪರ್ಸ್ನಲ್ ಲೋನ್ ಅಪ್ರೂವ್ ಆಗುತ್ತೆ, ಸೊ ನೀವು ತಗೊಳ್ತೀರಾ ಅಂತ ಅಂದರು. ಅದಕ್ಕೆ ನಾ ಇದ್ಕೊಂಡು ಎಸ್ ಅಂತಂದೆ. ಆಗ ನಾ ಕೇಳಿದೆ, ಸೊ ಪರ್ಸ್ನಲ್ ಲೋನ್ ಎಷ್ಟು ಅಪ್ರೂವ್ ಆಗುತ್ತೆ ಅಂದಿದ್ದಕ್ಕೆ ಅವರು ಅಂದರು ಏನು ಅಂತಂದರೆ, ಸರ್ ನಿಮ್ಗೆ 60,000 ಅಪ್ರೂವಲ್ ಆಗುತ್ತೆ, ಹಾಗೆ ಇದರಲ್ಲಿ 4,000 ಪ್ರೊಸೆಸಿಂಗ್ ಚಾರ್ಜ್ ಹೋಗುತ್ತೆ ಸರ್, ಇನ್ನು ರಿಮೈನಿಂಗ್ 56,000 ನಿಮ್ಮ ಅಕೌಂಟ್ಗೆ ಬರುತ್ತೆ ಅಂತ ಅಂದರು. ಹಾಗಾದರೆ ನಾನು ಎಷ್ಟು ಕಟ್ಟಬೇಕು ಮ್ಯಾಮ್ EMI ಅಂತ ಕೇಳಿದ್ದಕ್ಕೆ ಅವ್ರು ಇದ್ಕೊಂಡು ಏನು ಅಂದರೆ, ಸೊ ಸರ್ ನೀವು 36 ತಿಂಗಳು ಕಟ್ಟಬೇಕಾಗುತ್ತೆ, ಪರ್ ಮಂತ್ 2,800 ರೂಪಾಯಿ ಅಂತಂದರು. ಸೊ ಅದನ್ನು ನನ್ನ ಹತ್ರ ಕ್ಯಾಲ್ಸಿ ಇತ್ತು, ಇಮಿಡಿಯೇಟಾಗಿ ಟ್ಯಾಲಿ ಮಾಡೋದಕ್ಕೆ ನಿಯರ್ಲಿ 1 ಲ್ಯಾಕ್ ರುಪೀಸ್, ಹತ್ತಿರ ಹತ್ತಿರ 44,000 ರೂಪಾಯಿಗಳನ್ನ ನಾನು ಎಕ್ಸ್ಟ್ರಾ ಕಟ್ಟಬೇಕಾಗುತ್ತೆ. ಸ್ನೇಹಿತರೆ, ಈ ಒಂದು ವಿಷಯ ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಸಮ್ಟೈಮ್ಸ್ ನಮಗೆ ಎಮರ್ಜೆನ್ಸಿ ಏನೋ ಒಂದು ಹಣ ಅನ್ನೋದು ಬೇಕಾಗಿರುತ್ತೆ. ಯಾವುದೋ ಒಂದು ಕಂಪನಿ ನಮಗೆ ಕಾಲ್ ಮಾಡಿಬಿಟ್ಟು ಸಿಬಿಲ್ ಸ್ಕೋರ್ ಚೆನ್ನಾಗಿದೆ, ಲೋನ್ ಕೊಡ್ತೀವಿ ತಗೊಳ್ಳಿ ಅಂತ ಅಂದಾಗ ನಾವು ನೆಕ್ಸ್ಟು ಹಿಂದೆ ಮುಂದೆ ಯೋಚನೆ ಮಾಡದೆ ಏನು ಮಾಡ್ತೀವಿ ಅಂತಂದರೆ, ಸೊ ಲೋನ್ ತಗೊಳ್ತೀವಿ. ನನಗೆ ಆ ಕಾಲಲ್ಲಿ ಅವ್ರು ಹೇಳಿದ್ದು ಏನು ಅಂತಂದರೆ, ಸರ್ ನಿಮ್ಮದು ಜಸ್ಟ್ ನಮಗೆ ವಾಟ್ಸಪ್ ನಿಮ್ಮ ಡಾಕ್ಯುಮೆಂಟ್ಸನ್ನು ಪೋಸ್ಟ್ ಮಾಡಿ ಸಾಕು, that mean Aadhaar ಮತ್ತು ಪ್ಯಾನ್ ಮಾತ್ರ ನಮಗೆ ಕಳಿಸ್ಕೊಡಿ, ಇಮ್ಮಿಡಿಯೇಟಾಗಿ 2 ಅವರ್ಸಲ್ಲಿ ನಿಮಗೆ ಲೋನ್ ಅಪ್ರೂವ್ ಆಗುತ್ತೆ ಅಂತಂದರು. ಸ್ನೇಹಿತರೆ, 2 ಅವರ್ಸಲ್ಲಿ ಲೋನ್ ಅಪ್ರೂವ್ ಆಗುತ್ತೆ ಅಂತಂದರೆ ವೆಲ್ ಆ್ಯಂಡ್ ಗುಡ್, ಆದರೆ ಅದ್ರ ಹಿಂದೆ ಇರ್ತಕ್ಕಂಥ ಒಂದು EMIಯನ್ನು ನೀವು ಸ್ವಲ್ಪ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಒಂದು ವಿಷಯ ಹೇಳ್ತೀನಿ, ಯಾವುದಾದ್ರೂ ಒಂದು ಬ್ಯಾಂಕು ನಿಮಗೆ ಕಡಿಮೆ ಇಂಟ್ರೆಸ್ಟಲ್ಲಿ ಲೋನ್ ಕೊಡ್ತಿದೆ ಅಂತಂದರೆ ಅದು ಪ್ರೊಸೆಸಿಂಗ್ ಅನ್ನೋದು ಸ್ವಲ್ಪ ದಿನ ಇರುತ್ತೆ, ಒಂದು 3-4 ದಿನ ಆಗುತ್ತೆ. ಯಾವ ಬ್ಯಾಂಕು ನಿಮಗೆ ರೇಟ್ ಆಫ್ ಇಂಟ್ರೆಸ್ಟು ಹೆವಿ ಕೊಡ್ತಾ ಇರುತ್ತೋ ಆ ಬ್ಯಾಂಕ್ನವ್ರು ಏನು ಮಾಡ್ತಾರೆ ಅಂತಂದರೆ ಇಮಿಡಿಯೇಟಾಗಿ ನಿಮಗೆ ಲೋನ್ಸನ್ನು ಸ್ಯಾಂಕ್ಷನ್ ಮಾಡ್ತಾರೆ. ಸೊ ಈ ಒಂದು ವಿಷಯದ ಬಗ್ಗೆ ನೀವು ಆದಷ್ಟು ಕೇರ್ಫುಲ್ ಆಗಿರ್ರಿ. ಸೊ ಇಂಥ ಒಂದು ಕಾಲ್ ಬಂದಾಗ ಯಾವುದೇ ಕಾರಣಕ್ಕೂ ಆ ಥರ ಬೀಳೋದಕ್ಕೆ ಹೋಗಬೇಡಿ. ಜಸ್ಟ್ ಒಂದು 5 ನಿಮಿಷ ಕೂತ್ಕೊಂಡು ಯೋಚನೆ ಮಾಡಿ, ಅಥವಾ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರಾದರೂ ಇದ್ದರೆ ಅವ್ರಿಗೊಂದ್ಸರಿ ವಿಚಾರಿಸ್ಕೊಳ್ಳಿ, ಹೇಗಪ್ಪ ಈ ಥರ ಲೋನ್ಸ್ ಕಾಲ್ ಮಾಡಿದ್ದಾರೆ, ಅಪ್ಲೈ ಮಾಡೋದಾ ಬೇಡವಂತ. ಒನ್ಸ್ ನಿಮ್ಮ ಡಾಕ್ಯುಮೆಂಟ್ ಸಬ್ಮಿಟ್ ಆಯಿತು ಅಂತಂದರೆ ಅಲ್ಲಿ ನಿಮ್ಮ loan process up to 95% complete ಆದಂಗೆ. ಸೊ ನೀವು ಕಂಪ್ಲೀಟ್ ಆದಾಗ ಆ ಲೋನನ್ನು ನೀವು ಕಟ್ಟಲೇಬೇಕಾಗುತ್ತೆ. ಸೊ ಕಟ್ಟಲಿಲ್ಲ ಅಂತಂದರೆ ಫರ್ದರ್ ಗೊತ್ತಲ್ವಾ ಏನೇನು ಆಗುತ್ತೆ ಅಂತ. ಈ ಒಂದು ವಿಷಯದಿಂದ ನೀವು ಸಾಧ್ಯವಾದಷ್ಟು ಹುಷಾರಾಗಿರಿ ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಸೊ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.